ಈಗ ನೋಡ್ರಿ, ನಾನು, ಸೀಮಾ ಆಂಟಿ, ನಸು ಆಂಟಿ, ಮಮ್ಮಿ, ಪಾಪ, ನಾವು ನಾಲ್ಕು ಮಂದಿ, ಐದು ಮಂದಿ ಸೇರಲ್ಲಿ ಹೋಗಕತ್ತೀವಿ ಅಂತ ಹೇಳಿದ್ರಿ. ಈಗ ಮಮ್ಮಿ, ಎಲ್ಲಿ ಹೋಗಕತ್ತೀವಿ? ಹಾಂ, ಬಜಾರ್ದಾಗ ಹೋಗಿ ಬರೋದಂದ್ರಿ. ಏನೇನು ತೊಗೊಳೋದು ಗೊತ್ತಿಲ್ಲ, ಒಟ್ಟೀಗ ಹೋಗೋಣ ಬರ್ರಿ ಇವ್ರ ಜೊತೆ. ಈಗಂತೂ ನೋಡ್ರಿ, ಇಲ್ಲೇ ಪಪ್ಪಾಗ ಆರಾಮಿಲ್ಲ ಹೇಳ್ರಿ, ಅದಕ್ಕೆ ಮೂಲಂಗಿ ಅದನ್ನೆಲ್ಲ ತೊಗೊಳಕ್ ಬಂದಿದ್ರಿ. ಈಗ ಮೂಲಂಗಿ ತೊಗೊಂಡಾರೆ, ಮೂಲಂಗಿ ತೊಗೊಂಡಾರಿಲ್ಲ ಗೊತ್ತಿಲ್ಲ, ಒಟ್ಟು ಏನೋ ತೊಗೊಂಡಾರ್ರಿ ಅಲ್ಲಿ. ನನಗನ್ಸಿರೋ ಪ್ರಕಾರ ಮೂಲಂಗಿನ ಇದ್ದಿರ್ಬೇಕು. ಮತ್ತೆ ಇಲ್ಲಿ ಈಗ ಬಾಳೆಹಣ್ಣು ತೊಗೊಳಕ್ ಬಂದಾರ ನೋಡ್ರಿ. ಹೆಂಗಂತ ಮಮ್ಮಿ? ಇದು ನೋಡ್ರಿಪ್ಪ, ಹೂವಿನ ಹಡಗ್ಲಿದ ಮಸ್ಜಿದ್ ನೋಡ್ರಿ. ಇದು ಮಸೂತಿ ಇಲ್ಲೇ ಐತ್ರಿ ಮೇಲೆ. ಎಷ್ಟು ಚಂದ ಐತ್ ನೋಡ್ರಿ ಇದು.
Full height high.
ಹಾ, ಇಲ್ಲಿ ನೋಡ್ರಿಪ್ಪ, ಪಕ್ಷಿ ಸೌಂಡ್ ಎಷ್ಟು ಚಲೋ ಕೇಳಕತ್ತೈತದ. ಫೈನಲ್ ನೋಡ್ರಿ, ಈಗ ಹಣ್ಣು ಅದನ್ನೆಲ್ಲ ತಗೊಂಡ್ ಈಗ ಮನೆಗೆ ಹೋಗತೇವ್ರಿ. ಇಲ್ಲಿ ನೋಡ್ರಪ್ಪ, ಇಲ್ಲೇ ಓಣಿ ಒಳಗೆ ಸಣ್ಣ ಸಣ್ಣ ಅಂಗಡಿ ಒಳಗೆ ಮ್ಯಾಗಿ ಸಿಗೋದಿಲ್ಲ ಅಂತ್ರಿ. ಅದಕ್ಕೆ ಇಲ್ಲಿ ಒಂದು ಹೋಲ್ಸೇಲ್ ಅಂಗಡಿ ಇತ್ತ, ಅಲ್ಲಿ ಮ್ಯಾಗಿ ತಗೊಂಡು ಹೋಗಾಕತ್ತೀವ್ರಿ ನಾವೀಗ. ಅಂದ್ರೆ ಮನೆಯೊಳಗೆ ಮಾಡ್ಕೊಳಕ್ ಬರ್ತೈತಿ ಅಂತ ಹೇಳಿ. ಈಗಂತೂ ನೋಡ್ರಿ, ಇಲ್ಲೇ ಮನೆಗೆ ಬಂದೆ, ಈಗ ಮ್ಯಾಗಿ ಮಾಡ್ಕೊಂತೇನ್ರಿ. ಈಗಂತೂ ನೋಡ್ರಿ, ಮ್ಯಾಗಿನ ತಿಂದೆ ಮತ್ತು ಊಟನೂ ಮಾಡಿದ್ವಿ ಎಲ್ಲರೂ. ಟೈಮ್ ಆಗಲೇ 11 ಗಂಟೆ ಆಗೈತಿ. ಈಗ ಮಕ್ಕಳು ಟೈಮ್ ಆಗಿಬಿಟ್ಟೈತಿ, ಲೇಟ್ ಆಗೈತಿ ಇವತ್ತು ಮಕ್ಕಳದ್ದು. ಹಂಗೆ ಮಾತಾಡ್ಕೊಂಡು ಕುಂತಿದ್ವಿ. ಸೊ ನನ್ನ ಕಡೆಯಿಂದ ಎಲ್ಲರಿಗೂ good night.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿರಿ, ನಾನೀಗ ಎದ್ದೆ, ಚಾ ಬಿಸ್ಕೆಟ್ ಕುಡಿದು ಈಗ ಫ್ರೆಶ್ ಅಪ್ ಆಗಿಲ್ಲ ಅಂತೇನು ರೀ. ಫಸ್ಟ್ ಇಲ್ಲಿ ಫೋನ್ನ ಚಾರ್ಜಿಂಗ್ ಇಡ್ತೀನಿ ರೀ. ಮಮ್ಮಿ, ಈಗೇನು ಬೆಳಗ್ಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡಕತ್ತಿ?
ನಾನೇ ಮನ್ಯಾಗ ಅವಲಕ್ಕಿ ಮಾಡಕತ್ತೇನೆ.
ಹೌದು.
ನಾಷ್ಟ ಅವ್ರು ಉಪ್ಪಿಟ್ಟು ಮಾಡ್ಕೊಂಡ್ ತಿಂದಾರ.
ಹ್ಞೂ.
ನಮ್ಗೆ ಅವಲಕ್ಕಿ
ಆಯ್ತು, ತಗೋ ಮಾಡು. ಈಗಂತೂ ನೋಡ್ರಿ, ಅವಲಕ್ಕಿ ರೆಡಿ ಆಗೈತಿ. ಈಗ ನಾಷ್ಟ ಮಾಡ್ತೇವ್ರಿ ನಾವು.
ಅಲ್ಲಿ ಉಪ್ಪಿಟ್ಟು ತಿಂದಿದ್ದಾನ.
ಮಮ್ಮಿ, ನೀನೇ ತೊಗೊಂಡ್ ಬಂದಿದ್ದು ಹಣ್ಣು ಅದನ್ನೆಲ್ಲ ತೊಗೊಂಡು ಪಪ್ಪಾಗೇನು ಜ್ಯೂಸ್ ಮಾಡ್ಕೊಡಕತ್ತೇನ?
ಹ್ಞೂ.
ಮತ್ತೇನು ಪಲ್ಯಕ್ಕೆ ಬೆಂಡೆಕಾಯಿ?
ಚಾಚಿ ಬೆಂಡೆಕಾಯಿ ಪಲ್ಯ ಮಾಡ್ದೆ, ಹೆಚ್ಚಿಟ್ಟಾಳಲ್ಲ.
ಹೌದೇನಾ? ಈಗಂತೂ ನೋಡ್ರಿ, ಇಲ್ಲೇ ಮಧ್ಯಾಹ್ನ ಪಲ್ಯಕ್ಕೆ ಈಗ ಬೆಂಡೆಕಾಯಿ ಪಲ್ಯ ಮಾಡಾಕತ್ತೇನ್ರಿ. ಫೈನಲ್ ನೋಡ್ರಿ, ಈಗ ಬೆಂಡೆಕಾಯಿ ಪಲ್ಯ ರೆಡಿ ಆಗೈತಿ. ಮಸ್ತ್ ಟೇಸ್ಟ್ ಆಗೈತ್ರಿ. ಈಗ ಜಸ್ಟ್ ಟೇಸ್ಟ್ ನೋಡಿದ್ದೆ, ಮಸ್ತ್ ಆಗೈತ್ರಿ. ಇನ್ನೊಂದು ಸತ ರೆಸಿಪಿನ ಹೇಳ್ತೇನಂತ್ರಿ, ಆದ್ರೆ ಇಲ್ಲಿದು ಡಿಫ್ರೆಂಟ್ ಐತಿ. ಇನ್ನೊಂದು ಸತ ರೆಸಿಪಿ ಹೇಳ್ತೇನಂತ್ರಿ, ಭಾರಿ ಟೇಸ್ಟ್ ಆಗೈತಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಬಿಡ್ತೇನೆ. ಮಮ್ಮಿ, ಈಗೇನು ವಿಡಿಯೋ ಮಾಡೋದು?
ಹ್ಞೂ.
ಹಾಂ, ತಗೋ, ವಿಡಿಯೋ ಮಾಡ್ರಿ. ಚಲೋ ಹೊಡ್ಸಾರ ಮಮ್ಮಿ ಪೇಂಟ.
ಚಲೋ ಆಗತ್ತೆ.
ಪರ್ಪಲ್ ಪರ್ಪಲ್ ಕಾರ್ನರ್, ಕಿಟಕಿ ಗಿಟಕಿ ಅವೆಲ್ಲ ಮಸ್ತ್ ಹೊಡ್ಸಾರ ಪೇಂಟ್.
ಏ ಸಾನಿಯಾ, ಅವನೇನು ಮಾಡತ್ತಿ? ಹೊಡೆಯತ್ತೇನ?
ಹ್ಞೂ.
ಹೊಡಿಬೇಡ.
ಎದಕ್ಕೆ?
ಹುಡುಗರು ಹಿಡ್ಕೊಂಡು ಆಡ್ತಾವ ಬಿಡು.
ಹುಡುಗರು ಜಗಳ ಮಾಡ್ತಾವ ಅಂತ ಹೇಳಿ ಹೊಡಿತೇನೆ ಅದನ್ನ. ಜಗಳ ಆಡ್ತಾವ, ಮತ್ತೆ ನನಗೆ ಒಂದ್ ಬೇಕು, ನಿನಗೆ ಒಂದ್ ಬೇಕು ಅಂತ ಹೇಳಿ ಹೊಡೆದಿಟ್ಟು ಕಸ ಹೊಡೆದ್ಬಿಟ್ರೆ ಮುಗೀತದ್ರದ್ದು.
ಹ್ಞೂ, ಇಬ್ಬರಿಗೊಂದೊಂದು ಕೊಟ್ರೆ ಮುಗೀತು.
ಒಂದೊಂದು ಟು ಅಂತ.
ಅದೇ ನೋಡು, ಅಲ್ಲಿ ಎರಡಿದ್ವು, ಇಲ್ಲಿ ಎರಡಿದ್ವು.
ಟೈಮ್ ನೋಡ್ರಿ, ಈಗ 1:30 ಆಗೈತಿ. ಈಗ ಹೊಟ್ಟೆ ಹಸ್ದೈತಿ, ಊಟ ಮಾಡ್ತೀನಿ ರೀ. ಬೆಂಡೆಕಾಯಿ ಪಲ್ಯ ಅಂಕರು ಸೂಪರ್ ಕಾಣಕತ್ತೈತಿ. ಈಗ ಊಟ ಮಾಡ್ತೀನಿ, ನೀವು ಬರ್ರಿ ಊಟ ಮಾಡಕ್ಕೆ. ಮಮ್ಮಿ, ಒಂದು ಡ್ರೆಸ್ ಹುಡ್ಕಾಕ ಅಷ್ಟೆಲ್ಲ ಹೊರಗೆ ತೆಗ್ತೀಯ ನೀನು?
ಮತ್ತು ಅವು ಸಿಗ್ಲೇ ಇಲ್ಲ, ಒಂದ್ರ ಮೇಲೆ ಒಂದು ಇಟ್ಟಿರ್ತಾವನು.
ಹ್ಞೂ ಹ್ಞೂ
ಮತ್ತು ಅದನ್ನೇನು ಚಿನ್ನ ಅಷ್ಟು ತೆಗಿಬೇಕಾಕತ್ತಿ ಅವನ.
ಹೌದು ಹೌದು ತಗೋ. ಅದು ಹೇಳೋ ಬ್ಯಾಗ್ ತೊಗೊಂಡು ಬಾ ಅಂದೆ ನೋಡಿ ನಾನು ನಿನಗೆ. ತಂದೆ ಇಲ್ಲ ಅದನ್ನ ಈಗ ಸುಳ್ಳ ಬರೋವಾಗ ಏನು ಕಾರೊಳಗೆ ಬಂದ್ವಿ, ಈಗ ಹೋಗೋವಾಗ ಬಸ್ನಾಗ ಹೋಗ್ತೇವಲ್ಲ, ನಮ್ಗೆ ವಜ್ಜ ನೋಡೋದು ಮತ್ತೆ ತೊಗೊಂಡು ಹೋಗಾಕ.
ಹೇಳ ಬ್ಯಾಗ್ ಮ್ಯಾಲ.
ಅದಕ್ಕೆ ಅದಾದ್ರೆ ಎಳ್ಕೊಂತ ಹೋಗಾಕ ಬರ್ತಿತ್ವ.
ಹೆಂಗ ತಗೊಂಡು ಹೋಗ್ಬರ್ತೈತಪ್ಪ.
ಹೌದಿಲ್ಲ? ಮತ್ತು ಪಪ್ಪಾಗೂ ಪಾಪ ಆರಾಮಿಲ್ಲ, ಅವರು ಎತ್ತಕ್ಕೆ ಬರೋದಿಲ್ಲ.
ಹ್ಞೂ.
ನಾನೇ ಎತ್ಕೋಬೇಕು ಮತ್ತು ಅದನ್ನು.
ಹಗರ್ದನ್ನ ಎತ್ಕೊಂತ್ರಿ.
ಒಂದೇ ಬ್ಯಾಗ್ ಐತೆ, ಅದ್ರೊಳಗೆ ಹಗುರು ವಜ್ಜ ಏನಿಲ್ಲ ಇಲ್ಲ.
ಹ್ಞೂ.
ಹ್ಞೂ.
ಮಾಮ ಅಲ್ಲೊಂದು ಇಟ್ಕೊಂಡು ಒಂದು ತೊಗೊಂಬಂದು ಕೊಟ್ಟಾನಲ್ಲ.
ಹ್ಞೂ.
ರೇಚಣ್ಣ.
ಹ್ಞೂ.
ತೊಗೊಂಬಂದು ಕೊಟ್ಟಾನ ಮಾಮ ಒಂದು, ಅದನ್ನೊಂದು ಬ್ಯಾಗ್ ಐತಿ ಇನ್ನೊಂದು.
ಹೌದೇನಾ?
ಹ್ಞೂ.
ಹಂಗಂತ ಟೋಟಲಿಗೆ ಮೂರು ನಾಲ್ಕು ಬ್ಯಾಗ್ ಆಕ್ಕಾವು.
ಹ್ಞೂ. ನಂದು ಇಂಥೊಂದು ಓಡ್ನೆ ಐತನ ಹುಡುಕಮ್ಮ ಮ್ಯಾಲೆ ಎಲ್ಲಾರ. ಅದು ಕೇಸರಿ ಕಲರ್ ಊರ್ಲಂತ್ರ ಬರೋ ಹೊತ್ಕೊಂಬಂದಿದ್ನಲ್ಲ ನಾನು.
ಪಿಂಕ್ ಕಲರ್ದಾ?
ಹ್ಞೂ.
ಅದು ಅದ್ರಾಗ ಐತಿ ನೋಡು ಮಮ್ಮಿ.
ಇಲ್ಲ, ಇದ್ರೊಳಗೆ ಎಲ್ಲೈತ ಮ್ಯಾಲೆ ಐತನ ಹುಡುಕ.
ಹ್ಞೂ, ಅಂದ್ರೆ ಮೇಲೆ ಇದ್ದಿರ್ಬೇಕು ತಗೋ, ಅದಲ್ಲಿ ಹೋಗ್ಬೇಕು. ಹೌದಿಲ್ಲ?
ಏನೈತೆ ಅದ ನೋಡಂದೆ ನಾನು ನಿನಗೆ.
ಹ್ಞೂ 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 ನೀರೆಲ್ಲ ತೊಗೊಂಡು ಬಂದು ಹಾಕಿದ್ರಿ ಈಗ. ಮತ್ತು ಕಾಯಿಲ್ ಒಳಗೆ ನೀರು ಬಿಸಿ ಮಾಡ್ಕೊಂಡು ಈಗ ಅನ್ಕೋರು ಜಳಕಾನಿ ಮಾಡಿದ್ವಿ ರೀ. ಮತ್ತು ಈಗ ಮಮ್ಮಿ ಅವ್ರದ್ದು ಜಳಕ ಮಾಡೋದಷ್ಟ ಬಾಕಿ ಐತಿ. ಮತ್ತು ತಮ್ಮನ್ನ ಅದು ಮಮ್ಮಿ ಈಗ 3 ದಿನ ತನಕ ನೀರು ಬರೋದಿಲ್ಲ, ಬೀಗ್ರು ಎಲ್ಲರೂ ಹೋಗ್ಯಾರ.
ಹೌದು.
ಮನೆಯೆಲ್ಲ ಬಣ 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 ಅನ್ನಕತ್ತೈತಿ ನೋಡು.
ಹ್ಞೂ.
ಬಣ ಬಣ ಟಣ ಟಣ ಅನ್ನಕತ್ತೈತಿ ಅಂತ ನೋಡ್ರಿ. ಜಳಕ ಅದನ್ನೆಲ್ಲ ಮಾಡಿ ಮತ್ತು ಪಪ್ಪಾಗ ಊಟ ಕೊಟ್ಟು ಕುಂತಿದ್ದೆ ರೀ ಹಂಗೆ. ಯಾಕಂತ ಹೇಳಿದ್ರೆ ಟೈಮ ಹೋಗೋಳ್ತ. ಇಲ್ಲಿ ಗಡಿಯಾರ ನೋಡುವಾಗ ನಂಗೆ ಒಂದು ನೆನಪು ಬಂತ್ರಿ. ಏನಂತ ಹೇಳಿದ್ರೆ ನಮ್ಮ ಪುಪ್ಪು ಅವ್ರ ಗಡಿಯಾರನು ಸೇಮ್ ಟು ಸೇಮ್ ಹಿಂಗೆ ಐತ್ರಿ. ಕಲರು ಇದು ಹಿಂಗೆ ಡಿಸೈನ ಸೇಮ್ ಹಿಂಗೆ ಐತೆ ನೋಡ್ರಿ. ಅಲ್ಲಿ ಟೈಮು ಇಷ್ಟ ಆಗಿರ್ಬೇಕು ಯಾಕಂತ ಹಿಂಗೈತೆ ನೋಡ್ರಿ ಸೇಮ್. ಫಸ್ಟ್ ಟೈಮ್ ಬಂದಾಗ ನೋಡಿದ್ದೆ ನಾನು, ಅಂದ್ರೆ ಕನ್ಫ್ಯೂಸ್ ಆಗಾಕತ್ತಿತ್ತು, ಹೌದು ಇಲ್ಲ ಅನ್ಕೊಂತ. ಮತ್ತು ಈಗ ಕನ್ಫರ್ಮ್ ಆತು. ಯಾಕಂತ ಹೇಳಿದ್ರು ಅವ್ರ ಮನ್ಯಾಗ ಇದ್ರೆ ಇಂಥ ಇದು ಗಡಿಯಾರ, ಇವ್ರ ಮನ್ಯಾಗೂ ಐತೆ ನೋಡ್ರಿ. ಎಷ್ಟು ಚಂದ ಐತೆ ನೋಡ್ರಿ ಅದ್ರ ಇದ್ದಿದ್ದು ಡಿಸೈನ್. ಸುತ್ತಲೂ ಹೂ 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 ಡಿಸೈನ್ ಇರ್ತದಲ್ರಿ, ಹಂಗೆ ಐತ್ರಿ ಅದು. ಎಷ್ಟು ಚಂದ ಕಾಣ್ಸಾಕತ್ತೈತಿ ಅದು. ಮಸ್ತ್ ಐತ್ರಿ ಅದು ಡಿಸೈನ್. ಈಗೇನು 4 ಗಂಟೆ ಆಗಾಕ ಬಂತ್ರಿ. ಈಗ ಜಸ್ಟ್ ನೋಡಿದೆ ನೋಡ್ರಿ, ಟೈಮ್ ನೋಡ್ಬೇಕಂತ ನೋಡಾಕತ್ತಿದ್ದೆ. ಚಂದ ಐತಿ ಮತ್ತು ಮಸ್ತ್ ಐತ್ರಿ. ಮತ್ತು ಇದೇನಂತ ಹೇಳಿದ್ರೆ ಲೇಟ್ ನೈಟ್ ಅಂತ್ರಿ, ನೈಟ್ ಲೈಟ್ ಅಂತ್ರಿ ಅದು. ಭಾರಿ ಕಾಣಿಸ್ತೈತ್ರಿ ಮತ್ತು ಬ್ಲೂ ಬ್ಲೂ ಕಲರ್ ಟೈಪ್. ಇಲ್ಲಿ ನೋಡ್ರಿ ಹೆಂಗೆ ಕಾಣಿಸ್ತೈತಿ ಅದು. ಇಲ್ಲನ್ಕ್ರು ಬ್ಲೂ ಬ್ಲೂ ಕಲರ್ ಇಲ್ಲೆಲ್ಲ ಮಸ್ತ್ ಕಾಣಿಸ್ತೈತ್ರಿ. ಅದು ಕತ್ಲೆ ಆದಾಗ ಈಗ ಬೆಳಕೈತಲ್ಲ, ಅದಕ್ಕೆ ಅಷ್ಟು ಚಂದ ಕಾಣಿಸಲ್ತ್ರಿ. ಸಂಜೆ ಮುಂದೆ ಅಂದ್ರೆ ರಾತ್ರಿ ಒಂದು ಸ್ವಲ್ಪ ಕತ್ಲೆ ಕತ್ಲೆ ಟೈಪ್ ಆದಾಗ ತೋರಿಸ್ತೇನಂತ್ರಿ. ಈಗಂತ ನೋಡ್ರಿ ಬೋರ್ ಒಳಗಿಂತ ಎಲ್ಲ ನೀರನ್ನು ತೊಗೊಂಡು ಬಂದು, ಎಲ್ಲ ಅಲ್ರಿ ನೀರು ತೊಗೊಂಡು ಬಂದು ಇಲ್ಲಿ ಅರ್ಬಿ ಒಗಿದ ಒಣಗಾಕ ಹಾಕ್ಯಾರ್ರಿ. ಮತ್ತು ತಮ್ಮ ನಾನು ಅರ್ಬಿನ ಪ್ರೈಸ್ ಎಷ್ಟು ಅಂತ ಕೇಳಾಕತ್ತಿದ್ರಿ ಎಲ್ಲರೂ. ಒಂದು ಸ್ವಲ್ಪ ಮಂದಿ ಕಮೆಂಟ್ ಮಾಡಿದ್ರು. ಸೊ ಎಷ್ಟು ರೂಪಾಯಿ ಅಂತ ಹೇಳಿದ್ರೆ 700 ರೂಪಾಯಿ ರೀ ಈಗಿದ ಡ್ರೆಸ್ಸಿಗೆ. ಮಸ್ತ್ ಐತ್ರಿ ಇದು ಪಟಿಯಾಲ ಪ್ಯಾಂಟ, ಇದು ಚೂಡಿದಾರ, ಮತ್ತು ಇದು ಪಂಜಾಬಿ ಸ್ಟೈಲ್ ಕಂಡಂಗೆ ಕಾಣ್ತೈತ್ರಿ ಇದು. ಚಲೋ ಐತ್ರಿ, ಟ್ರೆಂಡ್ ಒಳಗೆ ಬಂದೈತೆ ಅಂದ ಅದಕ್ಕೆ ತೊಗೊಂಡೇವಿ. ಮತ್ತು ಇಲ್ಲದ ನೋಡ್ರಿ ಬಲೂನ್, ನಾ ಅಷ್ಟದ ಅಂತ ತಿಳ್ಕೊಂಡಿದ್ದೆ, ಅದರಲ್ಲಿ ಹಿಂದೆ ಇಷ್ಟೊಂದು ಅದಾವ ರೀ. ಇವನು ಹೊಡಿಬೇಕಂತದೇನು ಯಾಕಂತ ಹೇಳಿದ್ರೆ ನನಗೆ ಸಿಕ್ಕಿಲ್ಲ ನಿನಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಹುಡುಗರು ಜಗಳ ಆಡ್ತಾವ್ರಿಪ್ಪ. ಅದಕ್ಕೆ ಈಗ ನೋಡ್ರಿ, ನಾನು ಇದು ನನಗೆ ಬೇಕಂತ ನಾ ಹೊಡೆದಾಡಕತ್ತೀನಿ, ಅವ್ರು ಇವ್ರು ಎಲ್ಲರೂ ಹೊಡೆದಾಡಕತ್ಬಿಟ್ಟಾರೆ. ಸುಮ್ಮನೆ ಇದನ್ನು ಹೊಡೆದಿಟ್ಬಿಟ್ರೆ ಅಂತ ಹೇಳಿದ್ರೆ ಮುಗೀತ್ರಿ ಇದ್ರ ಕತಿ. ಏನು ಇರೋದೇ ಇಲ್ರಿ ಇದ್ರೊಳಗೆ. ಹಂಗೆ ಮಾಡ್ತೀನಿ ತಡೀರಿ. ಈಗ ಫೈನಲಿ ಲಿಪ್ಪಿನ್ ಒಂದು ಐತ್ರಿ, ನೋಡೇನ್ರಿ. ಒಂದೊಂದು ಸಿಗ್ಬೇಕ್ರಿ ಅವ್ರು, ಒಂದೊಂದಾದ್ರೂ ಉಳಿಸಿ ಏನಾಗಂತ ಹೇಳಿದ್ರೆ ಟುಸ್ ಅನ್ನಕತ್ತಾರ ಇವ್ರು. ವಾ, ಹೆದರಿಕೆ ಬರಾಕತ್ತೈತಿ. ಟ್ರೈ ಮಾಡ್ತೀನಿ ಆದರೂ. ಐ, ಈಗ ನೋಡ್ರಿಪ್ಪ, Function ಬಳನ ಚಂದ ಕಾಣಕತ್ತಿದ್ರು, ಅದ್ರೊಳಗೆ ತಂದು ಜಗಳ ಆಡ್ತಾರೆ ರೀ, ಅದಕ್ಕೆ ಹೊಡೆದು ಬಿಡ್ತೇನೆ ರೀ ಈಗ. ಏನ್ರಿಪ್ಪ, ಹೊಡ್ಯಕ್ಕೆ ಹೆದರಿಕೆನ ಬರಾಕತ್ತೈತಿ. ಫೈನಲಿ ಒಂದಂತೂ ಹೊಡಿದೆ. ಹೆದರಿಕೆನ ಬರ್ತೈತಿ. ಏನಪ್ಪ ಇದು ಜೋರು ತೊಗೊಂಡು ಬರ್ತೈತಿ. ಒಂದೆರಡಷ್ಟು ಹೊಡಿದಾರಿಪ್ಪ, ಹೆದರಿಕೆ ಬರಾಕತ್ತಿದ್ರಿ. ಅದು ಟಬ್ ಟಬ್ ಅನ್ನಕತ್ತೈತ್ರಿ, ಸೌಂಡ್ ಇಕೋ ಆಗಾಕತ್ತೈತ್ರಿ. ಮತ್ತೆ ಇಲ್ಲಿ ಮಮ್ಮಿನ ಹಂಚ್ಕೊಡ್ತಾರೆ, ಅಳ್ಕಂದ್ರು ಏನಾದರೂ ಮಾಡ್ತಾರಪ್ಪ. ನನ್ನ ಕುರಿಗ ಕೆಳಗೆ ಹೋಗ್ತೀನಿ. ಓ, ಕೆಳಗೆ ಹೋಗಿ ಎಷ್ಟೋ ತನಕ ಮಕ್ಕೊಂಡಿದ್ದೆ ನಾನು. ಮಕ್ಕೊಂದು ಈಗ ಜಸ್ಟ್ ಮನೆಗೆ ಬಂದು ಚಹಾ ಕುಡಿದ, ಮತ್ತು ಇಲ್ಲಿ ಮ್ಯಾಲೆ ಬಂದಿದ್ದೆ ರೀ. ಅರ್ಬಿ ಇವು ಮಾಡಿದ್ರು ಮತ್ತು ತಮ್ಮನ್ನ ನನ್ನ ಡ್ರೆಸ್ಸಿನ ಪ್ರೈಸ್ ಕೇಳಾಕತ್ತಿದ್ರಿ ಒಂದು ಸ್ವಲ್ಪ ಮಂದಿ. ಅದಕ್ಕೆ ಹೇಳ್ಬೇಕಂತ ಹೇಳಿ ಮ್ಯಾಲೆ ಬಂದಿದ್ದೆ. ಮತ್ತು ಪುಗ್ಗ ನೋಡಿದೆ, ಅದು ಮಾಡಿದೆ, ಇದು ಮಾಡಿದೆ. ಈಗ ಹೋಗ್ತೀನಿ ರೀ. ಈಗಂತೂ ನೋಡ್ರಿ, ವಿಡಿಯೋ ಅಪ್ಲೋಡ್ ಮಾಡೋ ಟೈಮು ಆತ. I hope ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ದಾಗ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.